Hi friends, welcome to Kannada moral stories. ಒಂದು ಹಳ್ಳಿಯಲ್ಲಿ ಶಿವರಾಜ್ ಮತ್ತು ಸಾವಿತ್ರಿ ವಾಸವಿದ್ದರು. ಅದು ತುಂಬಾ ಸುಂದರವಾದ ಹಳ್ಳಿ. ಅವರು ಮಧ್ಯಮ ವರ್ಗಕ್ಕೆ ಸೇರಿದ್ದ ಕುಟುಂಬವಾಗಿತ್ತು. ಅವರು ಹಸುಗಳನ್ನು ಸಾಕಿ ಜೀವನ ನಡೆಸುತ್ತಿದ್ದರು. ಗಂಡ ಹೆಂಡತಿ ಇಬ್ಬರು ತುಂಬಾ ಅನ್ಯೋನ್ಯವಾಗಿ ಜೀವನ ಸಾಗಿಸುತ್ತಿದ್ದರು. ಅವರು ತುಂಬಾ ಸಂತೋಷವಾಗಿದ್ದರು. ಆದರೆ ಅವರಿಗೆ ಒಂದೇ ಒಂದು ಕೊರತೆ, ಮಕ್ಕಳಿಲ್ಲ ಎನ್ನುವುದು. ಅವರಿಗೆ ಈಗ ಮದುವೆಯಾಗಿ ಹತ್ತು ವರ್ಷಗಳು ಕಳೆದಿತ್ತು. ಆದರೂ ಸಹ ಅವರಿಗೆ ಮಕ್ಕಳಿರಲಿಲ್ಲ. ಅವರ ಸಂಬಂಧಿಕರೆಲ್ಲರೂ ಅವನಿಗೆ ಇನ್ನೊಂದು ಮದುವೆ ಮಾಡಿಕೊಳ್ಳಲು ಹೇಳುತ್ತಿದ್ದರು. ಆದರೆ ಶಿವರಾಜ್ ಮಾತ್ರ, ಆ ದೇವರು ನಮಗೆ ಮಕ್ಕಳು ಕೊಟ್ಟರೆ ಕೊಡಲಿ, ಇಲ್ಲದಿದ್ದರೆ ಇಲ್ಲ, ಮಕ್ಕಳಿಗಾಗಿ ನಾನು ನನ್ನ ಹೆಂಡತಿಗೆ ಮೋಸ ಮಾಡಿ ಇನ್ನೊಂದು ಮದುವೆ ಮಾಡಿಕೊಳ್ಳುವುದಿಲ್ಲ ಎಂದು ಕಡಾಖಂಡಿತವಾಗಿಯೇ ಹೇಳಿಬಿಟ್ಟಿದ್ದ. ಅವರು ಎಷ್ಟೋ ದೇವರಿಗೆ ಹರಕೆ ಹೊತ್ತು ಸುಮಾರು ಹತ್ತು ವರ್ಷಗಳ ನಂತರ ಅವರಿಗೆ ಈಗ ಒಂದು ಹೆಣ್ಣು ಮಗು ಹುಟ್ಟಿತ್ತು. ಆ ಮಗುವಿಗೆ ಅವರು ದೇವಿಕಾ ಎಂದು ಹೆಸರಿಟ್ಟರು. ನೋಡಲು ತುಂಬಾ ಮುದ್ದಾದ ಸುಂದರವಾದ ಮಗು ದೇವಿಕಾ. ಆ ಮಗುವಿನಲ್ಲಿ ಅವರು ದೇವರನ್ನೇ ನೋಡುತ್ತಿದ್ದರು. ಆ ತಂದೆ ತಾಯಿ ಇಬ್ಬರ ಸಂತೋಷಕ್ಕೆ ಈಗ ಯಾವುದೇ ಹದ್ದುಗಳು ಇರಲಿಲ್ಲ. ಆ ಮಗುವನ್ನು ನೋಡಿ ಬಂಧುಗಳು ಕೂಡ ತುಂಬಾ ಸಂತೋಷಪಟ್ಟರು. ಆ ಮುದ್ದಾದ ಮಗು ಮುದ್ದು ಮುದ್ದಾಗಿ ಅಪ್ಪ ಅಮ್ಮ ಎಂದರೆ ಅವರ ಮನಸ್ಸು ತುಂಬಿ ಬರುತ್ತಿತ್ತು. ಅವರ ಕಣ್ಣುಗಳಲ್ಲಿ ನೀರಾಡುತ್ತಿತ್ತು. ಶಿವರಾಜ್ ದಂಪತಿಗೆ ಗಂಡು ಮಕ್ಕಳು ಬೇಕೆನ್ನುವ ಯಾವುದೇ ಹಂಬಲ ಕೂಡ ಇರಲಿಲ್ಲ. ಅವರಿಗೆ ತಮ್ಮ ಮಗಳೇ ಪ್ರಪಂಚವಾಗಿದ್ದಳು. ಮಗಳನ್ನು ತುಂಬಾ ಪ್ರೀತಿಯಿಂದ, ತುಂಬಾ ಮುದ್ದಾಗಿ, ತುಂಬಾ ಕಾಳಜಿಯಿಂದ ಸಾಕಿ ಬೆಳೆಸಿದ್ದರು. ಮಗು ಹುಟ್ಟಿದಾಗಿಂದ ಅವರ ಅದೃಷ್ಟವೇ ಬದಲಾಗಿ ಹೋಗಿತ್ತು. ಆ ಮಗುವಿನ ಪಾದದಲ್ಲಿ ಒಂದು ದೊಡ್ಡ ಮಚ್ಚೆ ಇತ್ತು. ಅದನ್ನು ನೋಡಿದ ಅವರು ಸಾಕ್ಷಾತ್ ಮಹಾಲಕ್ಷ್ಮಿಯೇ ಅವರ ಮನೆಯಲ್ಲಿ ಹುಟ್ಟಿದ್ದಾಳೆ ಎಂದುಕೊಳ್ಳುತ್ತಿದ್ದರು. ಆ ಮಗು ಎಲ್ಲೇ ಹೋದರೂ, ಯಾರ ಮನೆಯಲ್ಲಿಯೇ ಇದ್ದರೂ ಲಕ್ಷ್ಮಿ ಅಲ್ಲಿ ತಾಂಡವ ಮಾಡುತ್ತಿದ್ದಳು. ಈಗ ಆ ಮಗುವಿಗೆ ಮೂರು ವರ್ಷ ವಯಸ್ಸಾಗಿತ್ತು. ಅವರ ಸಂಬಂಧಿಕರು, ನಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸುತ್ತಿದ್ದೇವೆ, ನೀನು ಕೂಡ ನಿನ್ನ ಮಗಳನ್ನು ಶಾಲೆಗೆ ಸೇರಿಸು ಎಂದು ಕೇಳುತ್ತಾರೆ. ಈಗ ಒಲ್ಲದ ಮನಸ್ಸಿನಿಂದಲೇ ಆ ತಂದೆ ಮಗುವನ್ನು ಶಾಲೆಗೆ ಸೇರಿಸಲು ಕರೆದುಕೊಂಡು ಹೋಗುತ್ತಾರೆ. ಆದರೆ ಆ ಮಗುವನ್ನು ಶಾಲೆಗೆ ಸೇರಿಸಲು ಆ ತಂದೆಗೆ ಸ್ವಲ್ಪ ಕೂಡ ಇಷ್ಟವಿರುವುದಿಲ್ಲ. ಶಾಲೆಯನ್ನು ಪೂರ್ತಿಯಾಗಿ ಸುತ್ತಿ ಎಲ್ಲವೂ ಸರಿ ಇದೆಯಾ ಇಲ್ಲವಾ, ಏನು ಎತ್ತ ಎಂದು ಎಲ್ಲವನ್ನೂ ವಿಚಾರಿಸಿಕೊಳ್ಳುತ್ತಾರೆ. ಎಲ್ಲವೂ ಒಪ್ಪಿಗೆಯಾದ ನಂತರವಷ್ಟೇ ಆ ಮಗುವನ್ನು ಶಾಲೆಗೆ ಸೇರಿಸುತ್ತಾರೆ. ಮೊದಲ ದಿನ ಮಗುವನ್ನು ಶಾಲೆಗೆ ಕಳಿಸಬೇಕಾದರೆ ಮಗು ತುಂಬಾ ಸಂತೋಷವಾಗಿ ಇರುತ್ತದೆ. ಆದರೆ ಅವರ ಅಪ್ಪ ಜೋರಾಗಿ ಅಳತೊಡಗಿದರು. ಅಲ್ಲಿದ್ದವರೆಲ್ಲ ತುಂಬಾ ಆಶ್ಚರ್ಯಪಟ್ಟರು. ಮಗು ಅಳುತ್ತಿಲ್ಲವಲ್ಲ, ಮಗುವಿನ ಅಪ್ಪ ಯಾಕೆ ಅಳುತ್ತಿದ್ದಾರೆ ಎಂದು ಎಲ್ಲರೂ ಈಗ ನಗಲಾರಂಭಿಸಿದರು. ಆದರೂ ಶಿವರಾಜ್ಗೆ ಮಾತ್ರ ಮಗುವನ್ನು ಒಂದು ಕ್ಷಣ ಬಿಟ್ಟಿರಲು ಸಾಧ್ಯವಾಗಲಿಲ್ಲ. ಶಿವರಾಜ್ಗೆ ಮಗಳೆಂದರೆ ಎಷ್ಟು ಪ್ರೀತಿ ಮತ್ತು ಆತ್ಮೀಯತೆ ಇದೆ ಎಂದು ಆ ಊರಿನ ಎಲ್ಲರಿಗೂ ಗೊತ್ತಿತ್ತು. ಶಾಲೆ ಬಿಡುವ ಸಮಯದವರೆಗೂ ಅವರ ಅಪ್ಪ ಕೆಲಸ ಕಾರ್ಯ ಎಲ್ಲವನ್ನೂ ಬಿಟ್ಟು ಮಗಳ ಶಾಲೆಯ ಬಳಿಯೇ ಕಾದು ಕುಳಿತು ಮಗಳನ್ನು ಮನೆಗೆ ವಾಪಸ್ ಕರೆತರುತ್ತಿದ್ದರು.
ಈಗ ದೇವಿಗೆ ಐದು ವರ್ಷ ವಯಸ್ಸಾಗಿತ್ತು. ಅವಳು ತುಂಬ ಚೆನ್ನಾಗಿ ಓದುತ್ತಿದ್ದಳು. ತಂದೆ ತಾಯಿ ಎಂದರೆ ತುಂಬ ಪ್ರೀತಿ. ಹಿರಿಯರಿಗೆ ಗೌರವ ಕೊಡುವುದು ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ದೇವರ ಹಾಡುಗಳನ್ನು, ಶ್ಲೋಕಗಳನ್ನು ತುಂಬ ಸುಂದರವಾಗಿ ಸ್ಪಷ್ಟವಾಗಿ ಹಾಡುತ್ತಿದ್ದಳು. ಸ್ಕೂಲಲ್ಲಿ ಕೂಡ ದೇವಿ ಎಲ್ಲದರಲ್ಲಿಯೂ ಫಸ್ಟ್ ಬರುತ್ತಿದ್ದಳು. ಒಂದು ದಿನ ದೇವಿಕಳ ಅಪ್ಪ ದೇವಿಯನ್ನು ಸ್ಕೂಲ್ಗೆ ಬಿಡಲು ಹೋಗುತ್ತಾರೆ. ಸ್ಕೂಲಿಂದ ವಾಪಸ್ ಬರಬೇಕಾದರೆ, ಅಪ್ಪ, ನಾನೇ ಈ ದಿನ ನಮ್ಮ ಗೆಳೆಯರ ಜೊತೆ ಬರುತ್ತೇನೆ, ನೀವು ಬರಬೇಡಿ ಎಂದು ಹೇಳುತ್ತಾಳೆ ಮಗಳು. ಈಗ ಅವರ ಅಪ್ಪನಿಗೂ ಕೂಡ ಸ್ವಲ್ಪ ಕೆಲಸ ಇದ್ದು ಅವರು ಕೂಡ ಸರಿ ಎನ್ನುತ್ತಾರೆ. ಆ ತಂದೆಗೆ ಮನಸ್ಸು ಒಪ್ಪದಿದ್ದರೂ ಅವರು ಹಸುಗಳನ್ನು ಕೊಂಡುಕೊಳ್ಳಲು ಹೋಗಬೇಕಾಗಿತ್ತು. ಆದ್ದರಿಂದಲೇ ಮಗಳನ್ನು ಒಂಟಿಯಾಗಿ ಮನೆಗೆ ಬರಲು ಒಪ್ಪಿದರು. ದೇವಿ ಮಧ್ಯಾಹ್ನ ಶಾಲೆ ಮುಗಿಸಿ ಮನೆಗೆ ಬರಬೇಕಾದರೆ ಇದ್ದಕ್ಕಿದ್ದ ಹಾಗೆ ದಾರಿಯಲ್ಲಿ ಕಣ್ಮರೆಯಾಗುತ್ತಾಳೆ. ಈಗ ಎಲ್ಲರೂ ಸೇರಿ ದೇವಿಕಾಳನ್ನು ಹುಡುಕುತ್ತಾರೆ. ಆದರೆ ಎಲ್ಲೂ ಸಿಗಲೇ ಇಲ್ಲ. ಆ ಮಗು ಎಲ್ಲೂ ಕಾಣಿಸುವುದಿಲ್ಲ. ಪೂರ್ತಿ ಹಳ್ಳಿ ಸೇರಿ ಎಲ್ಲ ಕಡೆಯೂ ಹುಡುಕುತ್ತಾರೆ. ರಾತ್ರಿ ಹಗಲೆನ್ನದೆ ಎಲ್ಲರೂ ದೀಪಗಳನ್ನು ಮತ್ತು ಬ್ಯಾಟರಿ ಟಾರ್ಚ್ ಲೈಟ್ಗಳನ್ನು ಹಿಡಿದು ಆ ಮಗುವನ್ನು ಹುಡುಕಾಡತೊಡಗುತ್ತಾರೆ. ತೋಟ, ಹೊಲ, ಗದ್ದೆ, ಬಾವಿ, ಕೆರೆ ಯಾವ ಜಾಗವನ್ನು ಬಿಡದೆ ಪೂರ್ತಿಯಾಗಿ ಹುಡುಕಾಡುತ್ತಾರೆ. ಆದರೆ ಆ ರಾತ್ರಿ ಎಲ್ಲರೂ ಹುಡುಕಿದರೂ ದೇವಿಯ ಸುಳಿವೇ ಪತ್ತೆಯಾಗಲಿಲ್ಲ. ಮಗಳು ಎಲ್ಲೂ ಕಾಣದಿದ್ದಾಗ ಈಗ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುತ್ತಾರೆ. ಸರ್, ನಮ್ಮ ಮಗಳು ಸ್ಕೂಲಿಂದ ಮನೆಗೆ ವಾಪಸ್ ಬರಲೇ ಇಲ್ಲ ಎಂದು. ಪೊಲೀಸರು ಕೂಡ ಮಗುವನ್ನು ಹುಡುಕಲು ಶುರು ಮಾಡಿದರು. ಯಾರು ಎಷ್ಟೇ ಹುಡುಕಿದರೂ ಮಗು ಮಾತ್ರ ಯಾರ ಕಣ್ಣಿಗೂ ಬೀಳಲೇ ಇಲ್ಲ. ಅವರ ತಂದೆ ತಾಯಿ ಮತ್ತು ಹಳ್ಳಿಯ ಜನರೆಲ್ಲ ಊಟ ತಿಂಡಿ ಬಿಟ್ಟು ಸುತ್ತಮುತ್ತಲೂ ಎಲ್ಲ ಕಡೆ ಹುಡುಕಾಡುತ್ತಿದ್ದರು. ಎರಡು ದಿನಗಳ ನಂತರ ಬೆಟ್ಟದ ಬಳಿ ಅವಳ ಶವ ಸಿಕ್ಕುತ್ತದೆ. ಭೀಕರ ಸ್ಥಿತಿಯಲ್ಲಿ ಹಳ್ಳಿಯ ಜನರೆಲ್ಲ ದಂಗಾಗಿ ಹೋದರು. ಆ ಮಗುವಿನ ಶವವನ್ನು ನೋಡಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಆ ಮಗು ಆ ರೀತಿಯಾದಂತಹ ಪರಿಸ್ಥಿತಿಯಲ್ಲಿತ್ತು. ಆ ಮಗುವಿನ ಮುಖವೆಲ್ಲ ಕಲ್ಲಿನಿಂದ ಪೂರ್ತಿಯಾಗಿ ಜಜ್ಜಲ್ಪಟ್ಟಿತ್ತು. ಆ ಮಗುವಿನ ಪಾದದಲ್ಲಿ ಇದ್ದ ಮಚ್ಚೆಯನ್ನು ನೋಡಿ ಆ ತಂದೆ ತಾಯಿಗಳು ಇದು ಅವರದ್ದೇ ಮಗು ಎಂದು ಗುರುತು ಹಿಡಿದಿದ್ದರು. ಈಗ ಪೂರ್ತಿ ಹಳ್ಳಿ ತುಂಬಾ ರೋಧಿಸುತ್ತಿತ್ತು. ಎಷ್ಟು ಮುದ್ದಾಗಿ ಸಾಕಿ ಬೆಳೆಸಿದ್ದ ಆ ಮಗು. ಪೂರ್ತಿ ಹಳ್ಳಿಗೆ ಆ ಮಗುವನ್ನು ದೇವಿ ಎಂದು ನಂಬುತ್ತಿದ್ದರು. ಆ ತಂದೆ ತಾಯಿಯ ಕಣ್ಣೀರಿಗೆ ರೋದನೆಯನ್ನು ಯಾರಿಂದಲೂ ನಿಲ್ಲಿಸಲಾಗಲಿಲ್ಲ. ಅವರ ದುಃಖ, ಅವರ ಬಾಧೆಯನ್ನು ನೋಡಿ ಯಾರಿಗೂ ಸಹಿಸಿಕೊಳ್ಳಲಾಗಲಿಲ್ಲ. ಈಗ ಪೂರ್ತಿ ಹಳ್ಳಿಯ ಜನರೆಲ್ಲರೂ ಆ ಮಗುವನ್ನು ಎತ್ತಿಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾರೆ. ಪೊಲೀಸ್ ಬಳಿ ಆ ಮಗುವನ್ನು ಮಲಗಿಸಿ, ಈ ಮಗುವಿನ ಈ ಸ್ಥಿತಿಗೆ ಕಾರಣ ಯಾರೆಂದು ನಮಗೆ ತಿಳಿಯುವವರೆಗೂ ನಾವು ಈ ಮಗುವಿನ ಅಂತ್ಯ ಸಂಸ್ಕಾರ ಮಾಡುವುದಿಲ್ಲ ಎಂದು ಪಟ್ಟು ಹಿಡಿಯುತ್ತಾರೆ.
ಹಳ್ಳಿಯ ಜನರ ಈ ನಿರ್ಧಾರಕ್ಕೆ ಇಡೀ ಪೊಲೀಸರೇ ಗಡಗಡ ನಡುಗಿದರು. ಅವರನ್ನು ಒಪ್ಪಿಸಲು ಪೊಲೀಸರಿಗೆ ಸಾಧ್ಯವಾಗಲಿಲ್ಲ. ಈಗ ಪೊಲೀಸರು ಕಲೆಕ್ಟರನ್ನು ಕೂಡ ಕರೆಸುತ್ತಾರೆ. ಅಲ್ಲಿಗೆ ಬಂದ ಕಲೆಕ್ಟರ್ ಅವರಿಗೆ ಭರವಸೆ ಕೊಡುತ್ತಾರೆ, ನಿಮ್ಮ ಮಗಳ ಈ ಪರಿಸ್ಥಿತಿಗೆ ಕಾರಣ ಯಾರು ಎಂದು ನಾವು ಖಂಡಿತ ಹುಡುಕಾಡುತ್ತೇವೆ. ಅವರು ಯಾರೇ ಈ ಕೆಲಸ ಮಾಡಿದ್ದರೂ ಅವರಿಗೆ ಖಂಡಿತವಾಗಿಯೂ ನಾವು ಶಿಕ್ಷೆ ಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಆದರೆ ಆ ತಂದೆ ತಾಯಿ ಮತ್ತು ಹಳ್ಳಿಯ ಜನರೆಲ್ಲರೂ ಕಲೆಕ್ಟರ್ನ ಮಾತುಗಳಿಗೆ ಒಪ್ಪಿಕೊಳ್ಳಲೇ ಇಲ್ಲ. ನಮಗೆ ಈಗಲೇ ನ್ಯಾಯ ಬೇಕು. ನಮ್ಮ ಮಗುವನ್ನು ಈ ರೀತಿ ಮಾಡಿದ ವ್ಯಕ್ತಿಯನ್ನು ನೀವು ಖಂಡಿತ ತೋರಿಸಲೇಬೇಕು. ನೀವು ಈಗಲೇ ಕಂಡುಹಿಡಿಯಿರಿ ಅವನು ಯಾರು ಎಂದು ನಮಗೆ ಒಪ್ಪಿಸಿ, ನಾವೇ ಅವನನ್ನು ಸಾಯಿಸಿಬಿಡುತ್ತೇವೆ. ಇಷ್ಟು ಸಣ್ಣ ಮಗುವನ್ನು ಈ ರೀತಿ ಯಾರು ಮಾಡಿದ್ದಾರೆ ಎಂದು ನಮಗೆ ತಿಳಿಸಿ ಎಂದು ಎಲ್ಲರೂ ತುಂಬಾ ಕೋಪದಿಂದ ರೋಷಾವೇಶದಿಂದ ಕೂಗಾಡುತ್ತಿದ್ದರು. ಪೂರ್ತಿ ಹಳ್ಳಿಯ ಜನರೆಲ್ಲ ಊಟ ತಿಂಡಿ ನಿದ್ದೆ ಬಿಟ್ಟು ಪೊಲೀಸ್ ಸ್ಟೇಷನ್ ಮುಂದೆ ಕುಳಿತು ಧರಣಿ ನಡೆಸುತ್ತಿದ್ದರು. ಈಗ ಕಲೆಕ್ಟರ್ ಸಾಹೇಬರು ಡಿಎಸ್ಪಿ ಜ್ಯೋತಿ ಅವರನ್ನು ಅಲ್ಲಿಗೆ ಕರೆಸುತ್ತಾರೆ. ಈ ಸುದ್ದಿ ಕಿವಿ ಮೇಲೆ ಬಿದ್ದ ತಕ್ಷಣ ಆಕೆ ತನ್ನ ತಂಡದೊಂದಿಗೆ ಸ್ಥಳಕ್ಕೆ ಧಾವಿಸುತ್ತಾಳೆ. ಆಕೆ ಎಲ್ಲರನ್ನೂ ವಿಚಾರಿಸಿ ದೇವಿಯ ಗೆಳೆಯರನ್ನು ಸಹ ಮಾತನಾಡಿಸುತ್ತಾಳೆ. ತನಿಖೆಯನ್ನು ತುಂಬಾ ಚುರುಕಾಗಿ ನಡೆಸಲಾಗಿತ್ತು. ಪ್ರಕರಣದ ತನಿಖೆಯಲ್ಲಿ ಶೀಘ್ರವೇ ಶಂಕಿತ ಆರೋಪಿ ಸಿಕ್ಕಿಬೀಳುತ್ತಾನೆ. ಅವನು ಬೇರ್ಯಾರೂ ಆಗಿರಲಿಲ್ಲ, ಆ ಹಳ್ಳಿಗೆ ತುಂಬಾ ಚಿರಪರಿಚಿತನಾಗಿದ್ದ. ಅವನು ಆ ಹಳ್ಳಿಯ ಚಿನ್ನದ ವ್ಯಾಪಾರಿ ಸೋಮಶೇಖರ್. ಯಾರಿಗೂ ಅನುಮಾನ ಬಾರದ ರೀತಿಯಲ್ಲಿ ಅವನು ಅವರ ಜೊತೆಯೇ ಇದ್ದು ಮಗುವನ್ನು ಹುಡುಕುತ್ತಿರುವ ರೀತಿ ನಾಟಕ ಮಾಡಿದ್ದ. ನಿಮಗೆ ನಾವಿದ್ದೇವೆ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಮಗುವನ್ನು ನಾವು ಹುಡುಕೋಣ ಎಂದು ಅವರ ತಂದೆ ತಾಯಿ ಮತ್ತು ಹಳ್ಳಿಯವರಿಗೆ ಭರವಸೆ ಕೊಡುತ್ತಿದ್ದ. ಈಗ ಅವನ ಮುಖವಾಡ ಬಯಲಿಗೆ ಬಂದಿತ್ತು. ಅವನ ರಾಜಕೀಯ ಬೆಂಬಲ, ಹಣದ ಶಕ್ತಿ ಮತ್ತು ಕಾನೂನಿನ ತಂತ್ರಗಳ ಬಳಕೆ ಮಾಡಿ ಅವನು ತಪ್ಪಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದ. ಇಡೀ ಪ್ರಕರಣ ಈಗ ಸುಸ್ತಾಗಿ ಹೋಗುತ್ತದೆ. ಸಾಕ್ಷ್ಯಗಳು ಕಳಚಲಾಗುತ್ತವೆ. ಹೆದರಿಕೆಯಿಂದ ಸಾಕ್ಷಿಗಳು ಸಾಕ್ಷ್ಯ ಹೇಳಲು ಹಿಂದೇಟು ಹಾಕುತ್ತಾರೆ. ಆದರೆ ಜ್ಯೋತಿ ಮೇಡಂ ಮೌನವಾಗಿ ಇಲ್ಲ. ಅವರು ಸ್ವಲ್ಪ ತಾಳ್ಮೆಯಿಂದಿದ್ದರು ಅಷ್ಟೇ. ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ನೋಡಿದ ಜ್ಯೋತಿ ಮೇಡಂ ಈಗ ಕೆಂಡವಾಗಿ ಬಿಟ್ಟಿದ್ದರು. ಯಾಕೆಂದರೆ ಪೋಸ್ಟ್ ಮಾರ್ಟಮಲ್ಲಿ ನೀಟಾಗಿ ಬರೆಯಲಾಗಿತ್ತು, ಮಗುವನ್ನು ಅತ್ಯಾಚಾರ ಮಾಡಿ ಕೊಲ್ಲಲಾಗಿದೆ ಎಂದು. ಮಗುವನ್ನು ಯಾರೂ ಗುರುತು ಹಿಡಿಯಬಾರದೆಂದು ಮಗುವಿನ ಮುಖವನ್ನು ಕಲ್ಲಿನಿಂದ ಜಜ್ಜಲಾಗಿತ್ತು. ಒಂದು ರಾತ್ರಿ ಜ್ಯೋತಿ ಮೇಡಂ ದೇವಿಯ ತಂದೆ ತಾಯಿಯರ ಜೊತೆ ಮಾತನಾಡುತ್ತಾಳೆ. ತಾಯಿ ತನ್ನ ಕೈಯಲ್ಲಿ ಮಗಳ ಚಿನ್ನದ ಸೈನನ್ನು ತೋರಿಸುತ್ತಾ, ಅವಳು ನನ್ನ ಕನಸು, ಅವಳಿಗೆ ನ್ಯಾಯ ಸಿಗಬೇಕೆಂದು ಈ ಜೀವ ಬದುಕುತ್ತಿದೆ ಎಂದಳು. ಹತ್ತು ವರ್ಷಗಳ ಬಟ್ಟಿ ಬಳಿಕ ಹುಟ್ಟಿದ ಒಂದೇ ಒಂದು ಪುಟ್ಟ ಕಂದ. ನಮ್ಮ ಮನೆಯ ಸಂತೋಷ ಅವಳೇ ಆಗಿದ್ದಳು. ನಾವು ಅವಳಿಗಾಗಿಯೇ ಬದುಕುತ್ತಿದ್ದೆವು. ನಮ್ಮ ಮಗಳಿಗಾಗಿ ನಾವು ಬೆಟ್ಟದಷ್ಟು ಕನಸುಗಳನ್ನು ಕಂಡಿದ್ದೆವು. ಆ ತಂದೆ ತಾಯಿಯ ಕಣ್ಣೀರನ್ನು ನೋಡಿ ಜ್ಯೋತಿ ಮೇಡಂ ಕೂಡ ಕರಗಿ ಹೋಗಿದ್ದರು. ಅಂದು ರಾತ್ರಿ ಡಿಎಸ್ಪಿ ಜ್ಯೋತಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಮತ್ತೆ ತನಿಖಾ ತಂಡವೊಂದನ್ನು ಹೊರಡಿಸುತ್ತಾರೆ. ಪೊಲೀಸರು ಆರೋಪಿಯನ್ನು ಹಿಡಿದು ತೀವ್ರವಾಗಿ ವಿಚಾರಣೆ ನಡೆಸುತ್ತಾರೆ ಅವರದ್ದೇ ಸ್ಟೈಲ್ನಲ್ಲಿ.
ಈಗ ಆತ ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳುತ್ತಾನೆ. ಅವನನ್ನು ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದರು. ಅವನು ಕೇವಲ ಒಂದೇ ವರ್ಷದಲ್ಲಿಯೇ ಬೇಲ್ನ ಮೇಲೆ ಹೊರಗೆ ಬಂದಿದ್ದ. ಅವನ ಮುಖದಲ್ಲಿ ಯಾವುದೇ ರೀತಿಯ ಪಶ್ಚಾತ್ತಾಪ ಕಾಣಿಸುತ್ತಿರಲಿಲ್ಲ. ಅವನು ಬಿಂದಾಸಾಗಿ ಅವರ ಮನೆ ಮುಂದೆಯೇ ಓಡಾಡಿಕೊಂಡಿದ್ದ. ಅವನು ತುಂಬಾ ಸಂತೋಷವಾಗಿ ಈಗ ಇನ್ನೊಬ್ಬ ಹುಡುಗಿಯ ಜೊತೆ ಮದುವೆಯನ್ನು ನಿಶ್ಚಯ ಮಾಡಿಕೊಂಡಿದ್ದ. ಅವನಿಗೆ ಯಾವುದೇ ರೀತಿಯ ಪಾಪ ಪ್ರಜ್ಞೆ ಇರಲಿಲ್ಲ. ಇದೆಲ್ಲವನ್ನು ಗಮನಿಸುತ್ತಿದ್ದ ದೇವಿಯ ತಂದೆ ಒಂದು ದಿನ ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಂಡರು. ತನ್ನ ಸ್ನೇಹಿತರ ಜೊತೆ ಸೇರಿ ಸೋಮಶೇಖರ್ನನ್ನು ಕೊಂದು ಮುಗಿಸುತ್ತಾರೆ. ಈಗ ಅವರು ತಪ್ಪಿಸಿಕೊಳ್ಳಲು ಪ್ರಯತ್ನ ಪಡಲಿಲ್ಲ, ಊರು ಸಹ ಬಿಟ್ಟು ಓಡಿ ಹೋಗಲಿಲ್ಲ. ಅವರು ಈಗ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗುತ್ತಾರೆ. ಈಗ ಪೊಲೀಸ್ನವರು ಆತನನ್ನು ಅರೆಸ್ಟ್ ಮಾಡಿ ಕೋರ್ಟ್ಗೆ ತೆಗೆದುಕೊಂಡು ಹೋಗುತ್ತಾರೆ. ಒಂದು ಕೋರ್ಟ್ನಲ್ಲಿ ಅವರಿಗೆ ಹತ್ತು ವರ್ಷದ ಕಠಿಣ ಶಿಕ್ಷೆ ಆಗುತ್ತದೆ. ಆದರೆ ಊರಿನ ಎಲ್ಲ ಜನ ಇದಕ್ಕೆ ವಿರೋಧವಾಗಿ ಧರಣಿ ಮಾಡುತ್ತಾರೆ. ಈ ವಿಷಯವನ್ನು ಹೈಕೋರ್ಟ್ಗೂ ಸಹ ತೆಗೆದುಕೊಂಡು ಹೋಗುತ್ತಾರೆ. ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಶಿವರಾಜ್ ಅವರ ತಪ್ಪೇನಿಲ್ಲ ಎಂದು ತೀರ್ಮಾನ ಕೊಡುತ್ತಾರೆ. ಸೋಮಶೇಖರ್ನ ಗುಣ ಮತ್ತು ನಡತೆ ಸರಿಯಿಲ್ಲ. ಅವನು ತುಂಬಾ ಕೇಸುಗಳಲ್ಲಿ ಇದ್ದ. ಅವನ ಮೇಲೆ ತುಂಬಾ ಕಂಪ್ಲೇಂಟ್ಗಳು ಇದ್ದವು. ಆದ್ದರಿಂದ ಅವನ ಶತ್ರುಗಳು ಯಾರಾದರೂ ಸಹ ಅವನನ್ನು ಕೊಂದಿರಬಹುದು ಎಂದು ಕೋರ್ಟ್ ಈಗ ಭಾವಿಸಿತ್ತು. ಆದ್ದರಿಂದಲೇ ಶಿವರಾಜ್ಗೆ ನಿರಪರಾಧಿ ಎಂದು ಕೋರ್ಟ್ ಬಿಡುಗಡೆ ಕೊಟ್ಟಿತ್ತು. ಈಗ ಊರಿನ ಜನರೆಲ್ಲರೂ ತುಂಬಾ ಸಂತೋಷಪಟ್ಟರು. ಈ ದಿನ ದೇವಿಯ ಆತ್ಮಕ್ಕೆ ಮುಕ್ತಿ ಸಿಗುತ್ತದೆ ಎಂದು ಎಲ್ಲರೂ ಆ ದಿನವನ್ನು ಹಬ್ಬವಾಗಿ ಆಚರಿಸಿಕೊಂಡರು. ಅವನು ಸತ್ತನೆಂದು ಆ ಊರಿನಲ್ಲಿ ಆ ದಿನ ಜನರೆಲ್ಲರೂ ಸೇರಿ ದೀಪಾವಳಿ ಹಬ್ಬವನ್ನು ಗ್ರ್ಯಾಂಡ್ ಆಗಿ ಆಚರಣೆ ಮಾಡಿದ್ದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.